Good morning guys ಎಲ್ರಿಗೂ ಕೂಡ. ಸೊ ಇವತ್ತು youtube ಲ್ಲಿ ಮೂರು ಇಂಪಾರ್ಟೆಂಟ್ update ಬಂದಿದೆ. ಅದರಲ್ಲಿ ಇನ್ನು ಮುಂದೆ ನೀವು ಒಂದು update ಅಂತೂ youtube ಲ್ಲಿ ದುಡ್ಡು ಮಾಡ್ತಾ ಇರೋರಿಗೆ ಭಾರಿ ಹೊಡೆತ ಬೀಳ್ತಾ ಇದೆ. ಇನ್ನು ಮುಂದೆ ನಿಮಗೆ ದುಡ್ಡು ನೂರು ರೂಪಾಯಿ ಬರೋ ಜಾಗದಲ್ಲಿ ಹತ್ತು ರೂಪಾಯಿ ಬರುತ್ತೆ ನೀವು ಈ ಕೆಲಸ ಮಾಡಲಿಲ್ಲ ಅಂತಂದರೆ, ಆಯಿತಾ? ಹಾಗಾಗಿ ಆ ಒಂದು update ತುಂಬ ಇಂಪಾರ್ಟೆಂಟ್ ಅಪ್ಡೇಟು. ಸೊ ವಿಡಿಯೋನ ಪೂರ್ತಿ ನೋಡಿ. ಅದೊಂದೇ ಅಲ್ಲ, ತುಂಬ ಇನ್ನೂ ಎರಡು ಅಪ್ಡೇಟ್ಸ್ಗಳು ಕೂಡ ತುಂಬ ಇಂಪಾರ್ಟೆಂಟ್ ಅಪ್ಡೇಟೇ. ಸೊ ಅದೇನೇನು ಅಪ್ಡೇಟ್ಸ್ಗಳು ಬಂದಿದೆ ಅಂತ ನೋಡೋಣ. ನೋಡೋದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮೊಂದು youtube ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ನೋಡ್ತಾ ಇರೋಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ಗೈಸ್, ಇವತ್ತಿನ ವೀಡಿಯೋನ ಶುರು ಮಾಡೋಣ. ಈ ನಡುವೆ ಏನಾಗ್ಬಿಟ್ಟಿತ್ತು ಅಂತಂದರೆ ತುಂಬ ಜನಕ್ಕೆ ಈ ಅರ್ನಿಂಗ್ ರಿಲೇಟೆಡ್ ವೀಡಿಯೋಸ್ಗಳು ಮಾಡೋರಿಗೆ ಪ್ರಾಬ್ಲಮ್ ಆಗ್ತಾಯಿತ್ತು. ಚಾನಲ್ಸ್ಗಳಿಗೆ ತುಂಬ ಜನರ ವೀಡಿಯೋಸ್ಗಳು ಡಿಲೀಟ್ ಮಾಡಿದ್ದಾರೆ, ತುಂಬ ಜನರ ಚಾನಲ್ಸ್ಗಳನ್ನು ಕೂಡ ಡಿಲೀಟ್ ಮಾಡಿದ್ದಾರೆ. Okay, online betting related videos ಮಾಡಿರೋರಿಗೆ. So YouTube ಮೇಲೆ ಒಂದು ಬೇಜಾರಿತ್ತು, ಏನು ಅಂತಂದರೆ ಯೂಟ್ಯೂಬರು ಅಡ್ವರ್ಟೈಸ್ ಅಡ್ವರ್ಟೈಸ್ಮೆಂಟ್ಸ್ ಬರುತ್ತಲ್ಲ ವೀಡಿಯೋಸ್ಗಳಿಗೆ, ಅದರಲ್ಲಿ ಮಾತ್ರ ಈ ಆನ್ಲೈನ್ ಬೆಟ್ಟಿಂಗ್ ರಿಲೇಟೆಡ್ ಅಡ್ವರ್ಟೈಸ್ಮೆಂಟ್ಸ್ ಎಲ್ಲ ಬರ್ತಾಯಿತ್ತು, ಆಯಿತಾ? ಹಾಗಾಗಿ youtube ಮೇಲೆ ಎಲ್ಲ ಕ್ರಿಯೇಟರ್ಸ್ಗೂ ಅದೊಂದು ಬೇಜಾರಿತ್ತು, ಅವ್ರು ಮಾತ್ರ ಅಡ್ವರ್ಟೈಸ್ಮೆಂಟ್ಸ್ ಕೊಡ್ಬೋದು, ಬಟ್ ಯೂಟ್ಯೂಬರ್ಸ್ ವೀಡಿಯೋಸ್ ಮಾಡಿದ್ರೆ ಅವ್ರ ವೀಡಿಯೋನ ರಿಮೂವ್ ಮಾಡ್ತಾರೆ ಅಂತ. ಅದಕ್ಕೋಸ್ಕರ ಯೂಟ್ಯೂಬರ್ ಇವಾಗ ಒಂದು ಅಪ್ಡೇಟೇ ಕೊಟ್ಬಿಟ್ಟಿದ್ದಾರೆ. ಆ ಒಂದು ಅಪ್ಡೇಟ್ನ ಇವಾಗ ನಾನು ನಿಮಗೆ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ಅದನ್ನು ಇವಾಗ ನಾನು ಫುಲ್ಲು ಓದೋಕೆ ಹೋಗಲ್ಲ, ಬಟ್ ಇದರ ಅರ್ಥ ಏನು ಅಂತ ಹೇಳ್ಬಿಡ್ತೀನಿ ತುಂಬ ಸಿಂಪಲ್ ಆಗಿ. ಓಕೆ, ಸೊ ಫಸ್ಟ್ update ಬಂದು updates to illegal or regulated goods or services policies ಅನ್ನುವಂಥ ಒಂದು update ಕೊಟ್ಟಿದ್ದಾರೆ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ. ಸೊ ಇದರಿಂದ ಏನು ಅಂತಂದರೆ, ನೀವೇನಾದರೂ ಅರ್ನಿಂಗ್ ಆ್ಯಪ್ಗಳ ಬಗ್ಗೆ ವೀಡಿಯೋಸ್ ಮಾಡಿತ್ತು ಅಂತಂದರೆ, ಆಯಿತಾ, ಅದಕ್ಕೆ ನೀವು ಗ್ಯಾರಂಟಿ ಕೊಟ್ಟಿರಬಾರ್ದು. ಈಗ ಎಕ್ಸಾಂಪಲ್, ಇವಾಗ ನೀವು ದಿನಕ್ಕೆ ನೀವು ಇಷ್ಟು ಅರ್ನ್ ಮಾಡ್ಬೋದು, ಒಂದು ಸಾವಿರ ರೂಪಾಯಿ ದಿನಕ್ಕೆ ಪರ್ ಡೇಗೆ ಇಷ್ಟು ಮಾಡ್ಬೋದು, ಅಥವಾ ತಿಂಗಳಿಗೆ ಮೂವತ್ತು ಸಾವಿರ ದುಡ್ಡು ಮಾಡ್ಬೋದು, ಈ ಥರ ನೀವು ಗ್ಯಾರಂಟಿ ಕೊಟ್ಟಿರಬಾರ್ದು. ಈವನ್ ನಿಮ್ಗದು ಪ್ಲೇಸ್ಟೋರಲ್ಲಿ ಅವೈಲೇಬಲ್ ಇದೆ ಅಂತಂದರೂ ಕೂಡ ನೀವು ಗ್ಯಾರಂಟಿನ ಕೊಡಬಾರ್ದಂತೆ. ಅದನ್ನೇ ಅವ್ರ ಅಪ್ಡೇಟಲ್ಲಿ ಹೇಳಿರೋದು. ಇನ್ ಕೇಸ್ ಏನಾದರೂ ನೀವು ಗ್ಯಾರಂಟಿ ಕೊಟ್ಟಿದ್ದೀರಾ ಅಂತಂದರೆ ಆವಾಗ ಆ ಒಂದು ವೀಡಿಯೋನ ರಿಮೂವ್ ಮಾಡ್ತಾರೆ ಯೂಟ್ಯೂಬರು, ಆಯಿತಾ? ಈ ಒಂದು ಪಾಲಿಸಿನ ಆ್ಯಡ್ ಮಾಡ್ಕೊಂಡಿದ್ದಾರೆ ಇವಾಗ. ಓಕೆ, ಸೊ ನೀವು ಆ ಅರ್ನಿಂಗ್ ಆ್ಯಪ್ ಬಗ್ಗೆ ವೀಡಿಯೋ ಮಾಡಿದ್ದೀರಾ, ಅದು ಗ್ಯಾಮ್ಲಿಂಗ್ ಅಲ್ಲ, ಪ್ಲೇಸ್ಟೋರಲ್ಲಿ ಅವೈಲೇಬಲ್ ಇದೆ ಅಂತಂದರೂ ಕೂಡ ನಿಮ್ಗೆ ಈ ಒಂದು ಪ್ರಾಬ್ಲಮ್ ಆಗುತ್ತೆ, ಅದನ್ನು ಹೇಳಿದ್ದಾರೆ. ಆಮೇಲೆ ತುಂಬ ಜನಕ್ಕೆ ಈ ಒಂದು ಅಡ್ವರ್ಟೈಸ್ಮೆಂಟ್ಸ್ಗಳಲ್ಲಿ ಕೆಸಿನೋ ಮತ್ತು ಅವು ಇವು ಇಂಥವೆಲ್ಲ ಅಡ್ವರ್ಟೈಸ್ಮೆಂಟ್ಸ್ ಬರ್ತಿತ್ತು, ಯೂಟ್ಯೂಬರು ಸರಿನಾ ಅನ್ನೋದು ತುಂಬ ಜನ ಕೇಳ್ತಾಯಿದ್ರು. ಅದಕ್ಕೆ ಇವಾಗ ಹೇಳಿದ್ದಾರೆ ಯೂಟ್ಯೂಬರು ಕ್ರಿಯೇಟರ್ಸ್ಗೆ ಸಪ್ರೇಟ್ ಪಾಲಿಸಿ ಇದೆ, ನಾವು ಅಡ್ವರ್ಟೈಸ್ಮೆಂಟ್ಸ್ ಕೊಡೋರಿಗೆ ಸಪ್ರೇಟ್ ಪಾಲಿಸಿ ಇಟ್ಕೊಂಡಿದ್ದೀವಿ ಅಂತ ಅವರು ಅವರ ಒಂದು ಹೇಳಿಕೆನ ಕೊಟ್ಟಿದ್ದಾರೆ. ಇದರಿಂದ ಇನ್ನೇನು ಇನ್ನು ಪ್ರಶ್ನೆ ಮಾಡೋಂಗಿಲ್ಲ ಕ್ರಿಯೇಟರ್ಸ್ಗಳು, ಇನ್ನೇನು ಕೇಳಂಗೆ ಇಲ್ಲ, ಹೇಳೇ ಬಿಟ್ರಲ್ಲ, ಹಂಗಾಗೋಯ್ತು ಇವಾಗ ಕತೆ. ಸೊ ಈಗ ಅವ್ರು ಮಾತ್ರ ಕೊಡ್ಬೋದು, ನಾವು ಮಾಡೋಂಗಿಲ್ಲ ಅನ್ನೋ ಥರನೇ ಅರ್ಥ ಬರುತ್ತೆ ಇವಾಗ, ಆಯಿತಾ? ಇದು ಅರ್ನಿಂಗ್ ರಿಲೇಟೆಡ್ ವೀಡಿಯೋಸ್ ಮಾಡೋರಿಗೆ update ಬಂದಿದೆ, ಫಸ್ಟ್ ಅಪ್ಡೇಟು. ಓಕೆ, ಇನ್ನು ಸೆಕೆಂಡ್ update ಏನು ಬಂದಿದೆ, updates to our COVID nineteen medical misinformation policy ಅಂತ ಇದೆ. ಸೊ ಇದು ಬಂದು ನಿಮ್ಮೆಲ್ಲರೂ ಕೂಡ ಗೊತ್ತಿರುತ್ತೆ, ನೀವು ಕೋವಿಡ್ ಟೈಮಲ್ಲಿ ತುಂಬ ಜನ youtube ಲ್ಲಿ ವೀಡಿಯೋಸ್ಗಳನ್ನ ನೋಡಿರ್ತೀರ, ಇದನ್ನು ಮಾಡಿ ಅದನ್ನು ಮಾಡಿ ಅಂತ. ಸೊ ಯಾರ್ಯಾರೆಲ್ಲ ಫೇಕ್ ಇನ್ಫಾರ್ಮೇಷನ್ಗಳನ್ನ ಕೊಟ್ಟಿದ್ದಾರೆ ಕೋವಿಡ್ ರಿಲೇಟೆಡ್ ಹಳೇ ವೀಡಿಯೋಸ್ಗಳು ನೀವು ಮಾಡಿರೋದು ಅವಾಗಲೇ, ಅಂಥ ವೀಡಿಯೋಸ್ಗಳನ್ನ ರಿಮೂವ್ ಮಾಡಿ ನಿಮಗೆ ಪನಿಷ್ಮೆಂಟ್ನ ಕೊಡ್ಬೋದು.
ಸೊ ಅದನ್ನೇ ಅವರಲ್ಲಿ update ಮಾಡ್ಕೊಂಡಿದ್ದಾರೆ ಅವ್ರ ಪಾಲಿಸಿಲಿ. ಸೊ ಹಾಗಾಗಿ ನೀವೇನಾದರೂ ಕೋವಿಡ್ ರಿಲೇಟೆಡು ಏನಾದರೂ ನೀವು ಮಿಸ್ಇನ್ಫಾರ್ಮೇಷನ್ ಕೊಟ್ಟಿದ್ರೆ, ತಪ್ಪು ಇನ್ಫಾರ್ಮೇಷನ್ ಮಾಹಿತಿ ಕೊಟ್ಟಿತ್ತು ಅಂತಂದರೆ, ಸೊ ಅದನ್ನು ನೀವು ರಿಮೂವ್ ಮಾಡ್ಕೊಳ್ಳೋದೆ ಬೆಟರ್ ಅಂತ ಅನಿಸುತ್ತೆ. ಸೊ ಈ ಒಂದು update ಕೂಡ ಬಂದಿದೆ. ಸೊ ಇದು ಇನ್ನೂ ಕೂಡ ಫ್ಯೂಚರಲ್ಲಿ ಇನ್ನೂ ಸ್ಟ್ರಿಕ್ಟ್ ಆಗುತ್ತೆ. ಯಾಕೆ ಅಂತಂದರೆ ಹೆಲ್ತ್ ರಿಲೇಟೆಡು ಸೊ ಮಿಸ್ಇನ್ಫಾರ್ಮೇಷನ್ ಹೋಗ್ತಾದೆ ಅಂತಂದರೆ ಯೂಟ್ಯೂಬರು ಬೇಗ ಆ್ಯಕ್ಷನ್ ತಗೊಳ್ಳೋದು ಜಾಸ್ತಿ ಇದ್ದೇ ಇರುತ್ತೆ. ಸೊ ಹಾಗಾಗಿ ಇನ್ನು ಮೂರನೇ update ಬಂದು YouTube ಪಾರ್ಟ್ನರ್ ಪ್ರೋಗ್ರಾಮ್ ಮೇಲೆ ಬಂದಿದೆ, additional review for ad suitability ಅಂತ. ಸೊ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರೋದೆ, ನಾವು ಮಾನಿಟೈಸೇಷನ್ ಆನ್ ಮಾಡಿದಾಗ ವೀಡಿಯೋ ಅಪ್ಲೋಡ್ ಮಾಡಿ ಮಾನಿಟೈಸ್ ಆಗಿರೋರಿಗೆ, ಯೂಟ್ಯೂಬಲ್ಲಿ ದುಡ್ಡು ಮಾಡ್ತಾರೋರಿಗೆ ನೀವು ಮಾನಿಟೈಸ್ ಆನ್ ಮಾಡ್ಬೋದು. ಆನ್ ಮಾಡಿದಾಗ ಅದು ಯಾವ ಕಲರ್ ಡಾಲರ್ ಬರುತ್ತೆ ಆ ಕಲರ್ ಮೇಲೆ ನಿಮಗೆ ಡಿಪೆಂಡ್ ಆಗುತ್ತೆ ಈ ವಿಡಿಯೋಗೆ ಅರ್ನಿಂಗ್ಸ್ ಆಗುತ್ತಾ ಇಲ್ವಾ ಅಂತ. ಗ್ರೀನ್ ಕಲರ್ ಬಂತು ಅಂತಂದರೆ ನಿಮಗೆ ಆ್ಯಡ್ಸ್ಗಳು ಜಾಸ್ತಿ ಬರುತ್ತೆ, ಯೆಲ್ಲೋ ಕಲರ್ ಬಂತು ಅಂತಂದರೆ ಸೊ ನಿಮಗೆ ಆ್ಯಡ್ಸ್ಗಳು ಕಮ್ಮಿ ಬರುತ್ತೆ. ಸೊ ಈಗ ಯೂಟ್ಯೂಬರು ಆ ಒಂದು ಆ್ಯಡ್ ಸೂಟಬಿಲಿಟಿನ ಇನ್ನೂ ಸ್ವಲ್ಪ ಸ್ಟ್ರಿಕ್ಟ್ ಮಾಡ್ಕೊಂಡಿದ್ದಾರೆ. ಇವಾಗ ನೀವು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ತುಂಬ ಜನಕ್ಕೆ ಡೈರೆಕ್ಟಾಗಿ ಗ್ರೀನ್ ಕಲರ್ ಕೊಟ್ಬಿಡ್ತಿದ್ರು, ಬಟ್ ಇವಾಗ ಹಂಗೆ ಮಾಡಲ್ಲ, ಯೂಟ್ಯೂಬ್ ಅವರು ಟೈಮ್ ತಗೊಳ್ತಾರೆ. ಹಾಗಾಗಿ ಯೂಟ್ಯೂಬ್ ಅವ್ರು ಏನು ಹೇಳ್ತಾ ಇದ್ದಾರೆ ಅಂತಂದರೆ, ನೀವು ಯಾವುದೇ ಒಂದು ವೀಡಿಯೋನ ಅಪ್ಲೋಡ್ ಮಾಡೋದಕ್ಕಿಂತ ಮುಂಚೆ ಅದನ್ನು ಪ್ರೈವೇಟು ಅಥವಾ ಅನ್ಲಿಸ್ಟೆಡ್ಗೆ ಹಾಕಿ ಫಸ್ಟು ಕನ್ಫರ್ಮೇಷನ್ ಮಾಡ್ಕೊಳ್ಳಿ, ನಿಮ್ಗೆ ಅದು ಗ್ರೀನ್ ಡಾಲರ್ ಬರ್ ಬಂದಿದೆಯಾ ಯೆಲ್ಲೋ ಡಾಲರ್ ಬಂದಿದೆಯಾ ಅಂತ. ಯಾಕೆಂತಂದರೆ ನಿಮ್ಗೆ ಅದ್ರ ಮೇಲೆ ಅರ್ನಿಂಗ್ಸ್ ಆಗೋದು. ನಿಮಗೆ ಯೆಲ್ಲೋ ಡಾಲರ್ ಬಂದು ನೀವು ವೀಡಿಯೋ ಅಪ್ಲೋಡ್ ಮಾಡಿದರೆ ಆ ಒಂದು ವೀಡಿಯೋ ಚೆನ್ನಾಗಿ ಓಡ್ತು ಅಂತಂದರೆ ನಿಮಗೆ ದುಡ್ಡು ಜಾಸ್ತಿ ಸಿಗೋದಿಲ್ಲ, ಆಯಿತಾ. ಹಾಗಾಗಿ ನಿಮಗೆ ಅರ್ನಿಂಗ್ಸ್ ಜಾಸ್ತಿ ಆಗಬೇಕು, ನಿಮ್ಮ ಅರ್ನಿಂಗ್ಸ್ ಪೊಟೆನ್ಷಿಯಲ್ ಜಾಸ್ತಿ ಆಗಬೇಕು ಅಂತಂದರೆ ಸೊ ನೀವು ಅದು ಗ್ರೀನ್ ಡಾಲರ್ ಆದಮೇಲೆ ಅದನ್ನು ಪಬ್ಲಿಷ್ ಮಾಡಿ. ಸೊ ನಾವು ಟ್ವೆಂಟಿ ಫೋರ್ ಅವರ್ಸ್ ಒಳಗೆ ಟೈಮ್ ತಗೊಳ್ತೀವಿ ಅಂತ ಯೂಟ್ಯೂಬರು ಆ ಒಂದು ಮೂರನೇ ಅಪ್ಡೇಟಲ್ಲಿ ಹೇಳಿದ್ದಾರೆ. ಸೊ ಇದು youtube ಅರ್ನಿಂಗ್ಸ್ ಮೇಲೆ ಬಂದಿರುವಂಥ ಒಂದು update. ಇದಿಷ್ಟು ಅಪ್ಡೇಟ್ಸ್ಗಳು ಸದ್ಯಕ್ಕೆ ಬಂದಿದೆ. ಸೊ ಅಪ್ಡೇಟ್ಸ್ಗಳು ಹೇಗೆ ಅನ್ನಿಸ್ತು ಅಂತ ನಾನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. So thank you so much video ನೋಡೋದಕ್ಕೆ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಲವ್ you all guys.